ಎಲ್ಲರೊಳಗೊಂದಾಗು ಮಂಕುತಿಮ್ಮ ಟ್ರಸ್ಟ್ನ ವತಿಯಿಂದ ಸತ್ಯಾವತಾರ ಡಾಕ್ಟರ್ ಸಿ ಅಶ್ವಥ್ ಸ್ವರ ಸಂಚಾರ ಸಂಗೀತ ಕಾರ್ಯಕ್ರಮವನ್ನು ಫೆಬ್ರವರಿ ಹದಿನಾರರಂದು ಸಂಜೆ ಐದು ಗಂಟೆಗೆ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದೆ ಅಂತ ಟ್ರಸ್ಟ್ನ ಅಧ್ಯಕ್ಷರಾದ ಎಂ ವಿನಯ್ ಕುಮಾರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗಾಯಕ ರಾಮಚಂದ್ರ ಹಡಪದ ಅವರು ಇದೇ ಮೊದಲ ಬಾರಿಗೆ ಮಂಡ್ಯ ಜಿಲ್ಲೆಗೆ ಆಗಮಿಸುತ್ತಿದ್ದು, ಅವರ ಸುಮಧುರ ಕಂಠದಲ್ಲಿ ಭಾವಗೀತೆಗಳ ಸಂಗೀತ ಕಚೇರಿ ನಡೆಸಿಕೊಡಲಿದ್ದಾರೆ ಅಂತ ಹೇಳಿದರು. ಸತ್ಯಾವತಾರ ಸ್ವರ ಸಂಚಾರ ಕಾರ್ಯಕ್ರಮದಲ್ಲಿ ಸಂಗೀತ ಕಚೇರಿಯಷ್ಟೇ ಇರಲಿದ್ದು, ಭಾಷಣ, ವೇದಿಕೆ ಕಾರ್ಯಕ್ರಮಗಳು ಇರುವುದಿಲ್ಲ. ಕುವೆಂಪು ಅವರ ಪುತ್ರಿ ತಾರಿಣಿ ಚಿದಾನಂದ, ಡಾಕ್ಟರ್ ಸಿ ಅಶ್ವಥ್ ಅವರ ಪತ್ನಿ ಚಂದ್ರ ಅಶ್ವಥ್ ಅವರು ಗೌರವ ಉಪಸ್ಥಿತರಿರಲಿದ್ದು, ಮಂಡ್ಯ ನೆಲದಲ್ಲಿ ಜನಿಸಿ ಕನ್ನಡ ಸಾಹಿತ್ಯ ಲೋಕವನ್ನ ಶ್ರೀಮಂತಗೊಳಿಸಿದ ಬಿಎಂ ಶ್ರೀ, ಪೂತಿ ನರಸಿಂಹಸ್ವಾಮಿ ಮತ್ತು ಕೆಎಸ್ ನರಸಿಂಹಸ್ವಾಮಿ ಅವರ ಕುಟುಂಬದ ಸದಸ್ಯರು ಸತ್ಯಾವತಾರವನ್ನ ಸಾಕ್ಷೀಕರಿಸಲಿದ್ದಾರೆ ಎಂದರು. ನನ್ನ ಎರಡನೇ ಮಗಳ ಹುಟ್ಟುಹಬ್ಬವನ್ನ ವಿಶಿಷ್ಟವಾಗಿ ಆಚರಿಸುವ ಸಲುವಾಗಿ ಕಾರ್ಯಕ್ರಮ ಆಯೋಜಿಸುತ್ತಿದ್ದು, ನಾನು ಬರೆದಿರುವ ಸಾವನ್ನ ಪ್ರಕಾಶನ ಹೊರತರುತ್ತಿರುವಂತಹ ನಾವು ಮೂರ್ಖ ಮಾನವರಲ್ಲವೇ, ನಮ್ಮನ್ನ ನಾವು ಅರಿತಾಗ ಹೊಸ ಪುಸ್ತಕವನ್ನ ಮಗಳ ಕೈಗೆ ಉಡುಗೊರೆಯಾಗಿ ನೀಡುವ ಮೂಲಕ ಆಚರಿಸಲಾಗ್ತಾ ಇದೆ ಅಂತ ವಿವರಿಸಿದ್ರು.
ಸತ್ಯಾವತಾರ ನಾವು ಮಂಡ್ಯದಲ್ಲಿ ಈಗ ಒಂದಷ್ಟು ಸೋಷಲ್ ಮೀಡಿಯಾಗಳಲ್ಲಾಗಿರ್ಬೋದು, ಒಂದಷ್ಟು ಕಡೆಗಳಲ್ಲಿ ನಾನು ಕಾರ್ಯಕ್ರಮಕ್ಕೆ ಕರೀತಿದ್ದೀನಿ ಭಾನುವಾರ ಅಂದರೆ ಓ ಸರ್ ಸತ್ಯಾವತಾರನ ಅಂತ ಹೇಳೋಷ್ಟು ಮಟ್ಟಿಗೆ ಒಂದಷ್ಟು ಪ್ರಚಾರಕ್ಕೆ ತಲುಪಿದೆ. ಸೊ ಏನೇ ಸತ್ಯಾವತಾರ, ಯಾಕೆ ಈ ಸತ್ಯಾವತಾರ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ ಅಂದರೆ, ಆ ದಿನ ಫೆಬ್ರವರಿ ಹದಿನಾರು ಭಾನುವಾರ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ ತಾರೀಕಿನಂದು ನನ್ನ ಎರಡನೆಯ ಮಗಳ ಮೊದಲನೇ ವರ್ಷದ ಜನ್ಮದಿನ. ಸೊ ನಾನು ಒಬ್ಬ ಪ್ರಗತಿಪರ ಚಿಂತಕನಾಗಿ ಒಂದಷ್ಟು ಆಲೋಚನೆ ಮಾಡೋ ತಂದೆಯಾಗಿ ನನ್ನ ಎರಡನೇ ಮಗಳ ಮೊದಲನೇ ವರ್ಷದ ದಿನವನ್ನು ಯಾವ ಥರ ಮಾಡ್ಬೋದು, ಹುಟ್ಟಿದ ದಿನವನ್ನು ಅಂತ ಭಾಳ ದೀರ್ಘವಾಗಿ ಯೋಚನೆ ಮಾಡ್ತಿರ್ಬೇಕಾದ್ರೆ ಸೊ ನನಗನ್ನಿಸ್ತು ಒಂದು ಸಣ್ಣ ಬದಲಾವಣೆಯನ್ನು ನಾನು ಯಾವಾಗಲೂ ಅಪೇಕ್ಷಿಸ್ತೀನಿ. ಸೊ ಹಾಗಾಗಿ ನಾನೇ ಬರೆದಂತಹ ಒಂದು ಪುಸ್ತಕನ ನನ್ನ ಮಗಳ ಕೈಗೆ ಕೊಡೋದ್ರ ಮೂಲಕ, ಅಂದರೆ ಬಿಡುಗಡೆ ಮಾಡೋದ್ರ ಮೂಲಕ ಅರ್ಥಪೂರ್ಣವಾಗಿ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಹೊರಟೆ. ಈ ವಿಚಾರನ ನನ್ನ ಒಂದಷ್ಟು ಸ್ನೇಹಿತರುಗಳ ಜೊತೆ, ವೇದಿಕೆ ಮೇಲೆ ಇರೋರು ಮತ್ತು ಇತರರು ಎಲ್ಲರ ಜೊತೆ ಹಂಚ್ಕೊಂಡಾಗ, ಸರ್ ಇದನ್ನು ಇನ್ನೂ ಒಂದು ಅಡಿಟಿವ್ ಮಾಡೋಣ, ಇದಕ್ಕೆ ಇನ್ನೊಂದು ಸ್ವಲ್ಪ ಸೇರಿಸೋಣ ಅಂತ ಹೇಳಿ ನಾವು ಯಾಕೆ ಅವತ್ತು ನಮ್ಮ ಡಾಕ್ಟರ್ ಸಿ ಅಶ್ವಥ್ ಸ್ವರ ಸಂಚಾರನ ಮಾಡಬಾರ್ದು ಅಂತ ತೀರ್ಮಾನ ಮಾಡಿಕೊಂಡು, ಸೊ ಆ ದಿನ ಇದನ್ನು ಇನ್ನೂ ನಾವು ತುಂಬ ಚೆನ್ನಾಗಿ ಮಾಡ್ಬೇಕು ಕಾರ್ಯಕ್ರಮ ಅಂದ್ಕೊಂಡು ಹೊರಟಾಗ ನಮಗೆ ಕರ್ನಾಟಕದ ಶ್ರೇಷ್ಠ ಗಾಯಕ ರಾಮಚಂದ್ರ ಹಡಪದವರು ನೆನಪಿಗೆ ಬಂದರು. ತಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಹಡಪದವರು ಒಂದು ಈಗಿನ ತಲೆಮಾರಿನ ಶ್ರೇಷ್ಠ ಗಾಯಕರ ಸಾಲಿನಲ್ಲಿ ನಿಲ್ತಾರೆ. ಸೊ ಅವ್ರ ತಂಡನ ನಾವು ಮೀಟ್ ಮಾಡಿ, ಸೊ ಆಗ ಏನು ಮಾಡ್ಬೋದು ಅಂತ ವಿಚಾರ ಮಾಡಿಕೊಂಡು ನಮ್ಮ ನೆಲದ ಒಂದಷ್ಟು ಸಾಹಿತಿಗಳ ಹಾಡುಗಳನ್ನ, ಭಾವಗೀತೆಗಳನ್ನ ನಾವು ಕಾರ್ಯಕ್ರಮವನ್ನು ಮಾಡೋಣ ಅಂತ ಸತ್ಯಾವತಾರ ಕಾರ್ಯಕ್ರಮ ಮಾಡೋಕೆ ಹೊರಟ್ವಿ. ಆ ದಿನ ರಾಷ್ಟ್ರಕವಿ ವಿಶ್ವಮಾನವ ಕುವೆಂಪುರವರ ಒಂದಷ್ಟು ಹಾಡುಗಳು, ನಮ್ಮ ಮಂಡ್ಯದ ನೆಲದ ಕವಿಗಳಾದ Putina, K S N, B M Shri, ಹಾಗೆ ಮ ದಾಸಶ್ರೇಷ್ಠರು ಬಸವಣ್ಣನವರು, ಸಂತ ಶಿಶುನಾಳ ಶರೀಫರು, ಈಗ ಎಲ್ಲರ ಹಾಡುಗಳನ್ನ ಒಂದು ಎರಡು ಅವರು ಮೂರು ಅವರು ಕೂತ್ಕೊಂಡು ನಾವೆಲ್ಲ ಒಟ್ಟಿಗೆ ಕೇಳೋಣ. ಒಂದು ಹುಟ್ಟಿದ ದಿನವನ್ನು ಈ ಥರನೂ ಸಾರ್ವತ್ರಿಕವಾಗಿ ನಾವು ಆಚರಿಸ್ಬೋದು ಅಂತ ಹೇಳೋಕ್ಕೆ ನಾವೆಲ್ಲ ಹೊರಟಿದ್ದೀವಿ. ನಾನು ಈ ವಿಚಾರನ ಒಂದಷ್ಟು ಕರ್ನಾಟಕದ ಶ್ರೇಷ್ಠ ಸಾಹಿತಿಗಳ ಜೊತೆ ಹಂಚ್ಕೊಂಡೆ. ಉದಾಹರಣೆ ನಾಗತಿಹಳ್ಳಿ ಚಂದ್ರಶೇಖರ್ ಆಗಿರ್ಬೋದು, ಅವರೆಲ್ಲ ಭಾಳ ಸಂತೋಷಪಟ್ಟರು, ಏ ಭಾಳ ಚೆನ್ನಾಗಿದೆ, ಒಳ್ಳೆಯ ಕಾನ್ಸೆಪ್ಟ್. ಯಾಕಂದರೆ ಮಂಡ್ಯದ ಒಂದಷ್ಟು ಈ ನೆಲದ ಮೂಲನೇ ಒಂದು ಸಾಂಸ್ಕೃತಿಕ ಮತ್ತು ಜಾನಪದ ಗೀತೆ, ಗಾಯನ, ಹೋರಾಟ ಎಲ್ಲನೂ ಇದೆ. ಸೊ ಹಾಗಾಗಿ ಈ ನೆಲದಲ್ಲಿ ಈ ಥರ ಒಂದು ಬದಲಾವಣೆಯ ಒಂದು ಕಾರ್ಯಕ್ರಮಗಳ ಅವಶ್ಯಕತೆ ಅಂತ ನನಗೆ ಭಾಳ ಸಪೋರ್ಟ್ ಮಾಡಿದ್ರು. ಆ ದಿನ ನಮಗೆ ಭಾಳ ಹೆಮ್ಮೆ ಆಗ್ತದೆ. ಯಾಕಂದರೆ ಆ ದಿನ ಯಾವುದೇ ಅಬ್ಬರದ ವೇದಿಕೆಯ ಭಾಷಣಗಳಿರಲ್ಲ, ಕೇವಲ ಒಂದಷ್ಟು ಹಾಡುಗಳನ್ನ ಎಲ್ಲರೂ ಒಟ್ಟಿಗೆ ಕೂತು ಕೇಳೋದು. ಸೊ ಈ ಕಾರ್ಯಕ್ರಮಕ್ಕೆ ನಮಗೆ ನಿಜವಾಗ್ಲೂ ಹೆಮ್ಮೆ ಆಗ್ತದೆ. ಆ ದಿನ ನಮ್ಮ ವಿಶ್ವಮಾನವ ಕುವೆಂಪುರವರ ಮಗಳಾದಂತಹ ತಾರಿಣಿ ಅಮ್ಮನವರು ಬರ್ತಾರೆ, ನಮಗೆ ಅದೇ ಭಾಳ ಸಂತೋಷ. ಆಮೇಲೆ ಸಿ ಅಶ್ವಥ್ ಅವರ ಮಡದಿ ಚಂದ್ರ ಚಂದ್ರಮ್ಮನವರು ಬರ್ತಾರೆ, ನಾಗತಿಹಳ್ಳಿ ಚಂದ್ರಶೇಖರ್ ಅವರು, ನಾಗಾಭರಣ, ನಾಗೇಂದ್ರ ಪ್ರಸಾದ್, ನಾಗಶೇಖರು, ಬಿ ಆರ್ ಲಕ್ಷ್ಮಣರಾವು, ಬಸವಲಿಂಗಯ್ಯ, ಕಪ್ಪಣ್ಣ, ಚಂದ್ರೇಗೌಡರು, ಮತ್ತು ಭಾಳ ವಿಶೇಷವಾಗಿ ಆ ದಿನ ಬಿ ಎಂ ಶ್ರೀ ಪುತಿನ ಮತ್ತು ಕೆ ಎಸ್ ಎನ್ ಅವರ ಮೊಮ್ಮಕ್ಕಳುಗಳೆಲ್ಲ ಬರ್ತಾರೆ. ಅಂದರೆ ನೀವು ಒಟ್ಟಾರೆ ನೋಡ್ಬೋದು, ಎಲ್ಲ ಸಾಹಿತ್ಯ ವರ್ಗದವರೆಲ್ಲರೂ ಒಂದೆಡೆ ಸೇರ್ತಾರೆ. ಜೊತೆಗೆ ನಮ್ಮ ಮಂಡ್ಯದ ಎಲ್ಲ ಪ್ರಗತಿಪರ ಸಂಘಟನೆಗಳು, ಎಲ್ಲ ಸಂಘ ಸಂಸ್ಥೆಗಳು, ಮತ್ತು ನಮ್ಮ ಡಿ ಸಿ ಸಾಹೇಬರು, ಮತ್ತು ನಮ್ಮ ಜಿಲ್ಲಾ ವರಿಷ್ಠಾಧಿಕಾರಿಗಳು, ನಮ್ಮ ಜೆ ಪಿ ಸರು, ನಮ್ಮ ಸಿ ಒ ನಂದಿನಿ ಮೇಡಮು, ಆಮೇಲೆ ಮಂಡ್ಯದ ನ್ಯಾಯಾಧೀಶರುಗಳು, ವೈದ್ಯರುಗಳು, ಜೊತೆಗೆ ಸಾಮಾನ್ಯರು, ಆಸಕ್ತರು. ನಾನು ತುಂಬ ಸಲ ಹೇಳ್ತೀನಿ, ಆಹ್ವಾನಿತರೆಲ್ಲರೂ ಮಹನೀಯರೇ ಅಂತ. ಆ ಸಭೆಯಲ್ಲಿ ಎಲ್ಲರೂ ಸಮಾಮನಸ್ಕರಿರ್ತೀವಿ. ಆ ದಿನ ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಒಂದು ಅರ್ಥಪೂರ್ಣ ಕಾರ್ಯ ಕಾರ್ಯಕ್ರಮವನ್ನಾಗಿಸಿ ಈ ಕಾರ್ಯಕ್ರಮದಿಂದ ಒಂದಷ್ಟು ಸಣ್ಣ ಬದಲಾವಣೆಯ ಹೆಜ್ಜೆಗಳನ್ನ ನಾವು ಕಾಣೋಣ ಅಂತ ನಾನು ಬಯಸ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಟ್ರಸ್ಟ್ನ ನಿರ್ದೇಶಕ ಕೃಷ್ಣಪ್ಪ ಬಿವಿ, ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ಪುಷ್ಪಲತಾ, ಚಿತ್ರಕೂಟ ಮುಖ್ಯಸ್ಥ ಅರವಿಂದ ಪ್ರಭು, ರಾಜೇಂದ್ರ ಪ್ರಸಾದ್, ಶಿವಕುಮಾರ್ ಆರಾಧ್ಯ ಹಾಜರಿದ್ದರು.